ನೋಡಿ, ಇದು ನಮ್ಮ S R K temple of ಆಯಿಲ್ಸಲ್ಲಿ ಭಾಳ ಹೈಜಿನಿಕ್ ಆಗಿ ನಾವು ಮಾಡ್ತಾಯಿದ್ದೀವಿ. ಇಲ್ಲಿ ಒಳಗಡೆ ಯಾರಿಗೂ ಚಪ್ಪಲಿ ಹಾಕೊಂಡು ಹೋಗೋದಕ್ಕೆ ಅಲೋ ಇರೋದಿಲ್ಲ. ಏನಕ್ಕೆ ಅಂದರೆ ಒಂದಿದು ಗಾಣ ದೇವತೆ ಅಂತ ಅದಕ್ಕೆ ಒಂದು ರೆಸ್ಪೆಕ್ಟು, ಮತ್ತು ಅದು ಶುದ್ಧವಾಗಿರ್ಬೇಕು. ಅದೇ ರೀತಿ ಮತ್ತು ಇಲ್ಲಿ ಏನು ಮಾಡ್ತೀವಿ, ಬೆಳಿಗ್ಗೆ ಸಂಜೆ ಮಧ್ಯಾಹ್ನ ಮೂರು ಟೈಮ್ ನೀರು ಹೊಡಿತೀವಿ ನಾವು ಪೈಪಲ್ಲಿ, ಧೂಳು ಎದ್ದೊಳಬಾರ್ದು ಅಂತ ಅಂದ್ಬಿಟ್ಟು ನೀರೆಲ್ಲ ಹೊಡಿತಾ ಇರ್ತೀವಿ, ಆ ಧೂಳು ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ. ಸೊ ಜೊತೆಗೆ ಫಿಲ್ಟ್ರೇಷನ್ನು ನಾರ್ಮಲಾಗಿ ಎಣ್ಣೆ ತೆಗಿಬೇಕಾದ್ರೆ ಒಂದು ಫಿಲ್ಟ್ರೇಷನ್ ಯೂಸ್ ಮಾಡ್ತೀವಿ. ಅದರಿಂದ ಆದಮೇಲೆ ಮತ್ತೆ ಗಸಿ ಎಲ್ಲ ಕೆಳಗಿಳಿಯುತ್ತೆ. ಆ ಗಸಿ ಇಳಿದ ಮೇಲೆ ಏನು ಮಾಡ್ತೀವಿ, ಅದನ್ನು ಇನ್ನೊಂದು ಸ್ಟೀಲ್ ಕಂಟೈನರ್ಗೆ ಅವಾಗೊಂದು ಸಲ ಇನ್ನೊಂದು ಫಿಲ್ಟ್ರೇಷನ್ ಯೂಸ್ ಮಾಡ್ತೀವಿ. ಯಾವುದು ನೀವು ಟೀ ಸೋಸ್ತೀರಲ್ಲ ಆ ಥರದ್ದೊಂದು ಫಿಲ್ಟ್ರೇಷನ್. ಅದೆಲ್ಲ ಆದಮೇಲೆ ಮತ್ತೆ ಫಿಲ್ಲಿಂಗ್ ಮಾಡ್ಬೇಕಾದ್ರೆ ಇನ್ನೊಂದು ಸಲ ಮೂರು ಸಲ ಫಿಲ್ಟ್ರೇಷನ್ ಆಗಿರುತ್ತೆ. ಅಂದರೆ ನ್ಯಾಚುರಲ್. ಈಗ ಬೇರೆದ್ರಲ್ಲಿ ಏನಾಗುತ್ತೆ ಅಂದರೆ ಮಿಷಿನಲ್ಲಿ ಫಿಲ್ಟ್ರೇಷನ್ ಮಾಡ್ತಾರೆ. ಆ ಮಿಷಿನಲ್ಲಿ ಫಿಲ್ಟ್ರೇಷನಲ್ಲಿ ಏನಾಗುತ್ತೆ ಅಂದರೆ ಆಲ್ರೆಡಿ ಕಸ ಬೇಜಾನ್ ಗಲೀಜು ತುಂಬಿರುತ್ತೆ, ಅದರಲ್ಲೇ ಅದು ಹೋಗ್ತಾ ಇರ್ತದೆ. ಬಟ್ ಇಲ್ಲೇನಾಗುತ್ತೆ ಅಂದರೆ ಎಲ್ಲ ಸ್ವಚ್ಛವಾಗಿ ಶುದ್ಧವಾಗಿ ಇಟ್ಟಿರ್ತೀವಿ. ಪ್ರತಿ ಸಲಿನೂ ಅದನ್ನು ಒಂದೊಂದನ್ನು ಚೆಕ್ ಮಾಡಿ ಚೆಕ್ ಮಾಡಿ ಮೂರು ಸಲ ಫಿಲ್ಟ್ರೇಷನ್ ಆಗುತ್ತೆ, ಅಂದರೆ ಈ ಇದರಲ್ಲಿ ಫಿಲ್ಟ್ರಲ್ಲಿ. ಸೊ ಹಾಗಾಗಿ ಪರಿಶುದ್ಧವಾಗಿರ್ತದೆ, ಹೈಜಿನಿಕ್ ಆಗಿರ್ತದೆ, ನ್ಯಾಚುರಲ್ ಆಗಿರುತ್ತೆ. ಇಲ್ಲೇನು ಏನು ಆ್ಯಡಿಂಗ್ ಅಂದರೆ ಬೇರೆ ಥರ ಏನೂ ಆ್ಯಡ್ ಮಾಡಲ್ಲ, ಪ್ರಿಸರ್ವೇಟಿವ್ ಏನೂ ಆ್ಯಡ್ ಮಾಡಲ್ಲ, ನ್ಯಾಚುರಲಾಗಿ ಹೆಂಗಿದೆ ಹಂಗೆ ಇರುತ್ತೆ. ಪ್ಲಸ್ ಪಾಯಿಂಟ್ ಏನು ಅಂದರೆ ನಾವು ಈ ಡ್ರೈ ಯಾರ್ಡಲ್ಲಿ, ಇದಕ್ಕೆ ಸೋಲಾರ್ ಡ್ರೈ ಯಾರ್ಡ್ ಅಂತ ಹೇಳ್ತೀವಿ, ಇದ್ರೊಳಗಡೆ ಇಡೋದ್ರಿಂದ ನ್ಯಾಚುರಲಾಗಿ ಬಿಸಿಲು ಬೀಳೋದ್ರಿಂದ ಎಣ್ಣೆಯಲ್ಲಿ ಇರೋವಂಥ, ಈಗ ನಾವು ನೋಡಿ ಕಡಲೆಕಾಯಿ ಎಣ್ಣೆಗೆ ಮಾತ್ರ ನಾವು ಸ್ವಲ್ಪ ನೀರು ಹಾಕಲೇಬೇಕು. ಸೊ ಅದು ನೀರು ಹಾಕಿದಾಗ ಏನಾಗುತ್ತೆ, ಹಿಂಡಿನಲ್ಲೆಲ್ಲ ಯಾವ ಹೋಗ್ಬಿಟ್ಟಿರುತ್ತೆ. ಅದು ಸಣ್ಣ ಪುಟ್ಟ ಒಂಚೂರು ಮಾಯ್ಶ್ಚರ್ ಅಂಶ ಇದ್ದು ಅಂದರೆ ಆ ಬಿಸಿಲಿಗೆ ಏನು ಬಿದ್ದಾಗ ಏನಾಗುತ್ತೆ, ಅದು ಎವಾಪ್ರೇಟ್ ಆಗುತ್ತೆ. ಮತ್ತು ಆ ನ್ಯಾಚುರಲ್ ಬಿಸಿಲಿಗೆ ಅದು ಬೀಳೋದ್ರಿಂದ ಎಣ್ಣೆದು ಲೈಫ್ ಜಾಸ್ತಿ ಬರುತ್ತೆ. ಆಯಿಲ್ದು ಶೆಲ್ ಲೈಫ್ ಅಂತ ನಾವು ಹೇಳ್ತೀವಿ ಅದಕ್ಕೆ. ಅದು ಇನ್ನೂ ಹೆಚ್ಚು ಜಾಸ್ತಿ ಬಾಳಿಕೆ ಬರುತ್ತೆ. ಅದು ಪ್ಲಸ್ ಪಾಯಿಂಟು. ನ್ಯಾಚುರಲಾಗಿ ವಿಟಮಿನ್ ಡಿ, ಈಗೇನೀಗ ಅಡ್ವರ್ಟೈಸ್ಮೆಂಟಲ್ಲಿ ವಿಟಮಿನ್ ಡಿ ಇ ಆ್ಯಡ್ ಮಾಡಿದ್ದೀವಿ ಅಂದರೆ ಇದು ನ್ಯಾಚುರಲ್ ವಿಟಮಿನ್ ಡಿ ಇಲ್ಲಿ ಆ್ಯಡ್ ಆಗ್ತಾ ಇರುತ್ತೆ ನಮ್ಮ ಆಯಿಲ್ನಲ್ಲಿ. ಅದು ಪ್ಲಸ್ ಪಾಯಿಂಟ್ ಇವಾಗ ನಮ್ಮ ಒಂದು ಎಣ್ಣೆದ್ರಲ್ಲಿ.
ಈಗ ಫಿಲ್ಟ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಎಷ್ಟು ದಿನ ಆಗುತ್ತೆ ಬೇಕಾಗುತ್ತೆ ಸರ್?
ನೋಡಿ ಮೇಡಮ್, ಈಗ ಫಸ್ಟ್ ಇದು ಎಣ್ಣೆ ತಗೊಂಡ್ಮೇಲೆ ಇದು ಈ ಒಂದು ಡ್ರೈ ಯಾರ್ಡಲ್ಲಿ ಇಡೋದು. ಡ್ರೈ ಯಾರ್ಡ್ ಇವಾಗ ಏನು ನೀವು ನೋಡಿದ್ರಿ, ಹಿಂಡಿ ಎಲ್ಲ ಥರದ ಹಿಂಡಿ ಇದೆ ನಮ್ಮಲ್ಲಿ, ಹಿಂಡಿ ಇಟ್ಟಿದೆ ಮತ್ತು ಎಲ್ಲ ಎಣ್ಣೆನೂ ಈ ಡ್ರೈ ಯಾರ್ಡಲ್ಲಿ ಇಟ್ಟಿದ್ದೀವಿ ಇಲ್ಲಿ. ನೀವೇನು ಇವಾಗ ನೋಡಿದ್ರಲ್ಲ ವೀಡಿಯೋನಲ್ಲಿ. ಸೊ ಈ ಡ್ರೈ ಯಾರ್ಡಲ್ಲಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಮಿನಿಮಮ್ ಅಂದರೂ four days, three to four days ನಾವು ಇಡಬೇಕಾಗ್ತಿರುತ್ತೆ ಇದನ್ನು. ಅವಾಗ ಏನಾಗುತ್ತೆ ಅಂದರೆ ಸೆಡಿಮೆಂಟ್ ಅಂತ ಹೇಳ್ತೀವಿ, ಗಸಿ ಎಲ್ಲ ಕೆಳಗಡೆ ಇಳೀತದೆ. ಆ ಗಸಿ ಎಲ್ಲ ಕೆಳಗಡೆ ಇಳಿದ ಮೇಲೆ ನಾವೇನು ಮಾಡ್ತೀವಿ, ಅದನ್ನು ನೆಕ್ಸ್ಟ್ ತುಂಬುವಂಥ ಪ್ರಕ್ರಿಯೆ ನಡೆಯೋದು. ಈಗ ಕೆಲವೊಬ್ರು ಕೇಳ್ತಾರೆ, ಸರ್ ಆಯಿಲ್ ಇದೆಯಾ, ಅಂತಂದ್ಬಿಟ್ಟು. ಸೊ ಇದ್ರೂ ನಾವು ಹೇಳಿರ್ತೀವಿ, ಸರ್ ಈ ಥರ ಫ್ರೆಶ್ ಇದ್ದಾಗೇನು ಹೇಳ್ತೀವಿ, ಈ ಥರ ಇದೆ ಸರ್ ಅಂತ ಹೇಳ್ತೀವಿ ಅವ್ರಿಗೆ. ಅಂದರೆ ಎಲ್ಲನೂ ತಿಳಿಸಿ ಗೈಡ್ ಮಾಡಿನೇ ಕೊಡ್ತೀವಿ ಪ್ರತಿಯೊಬ್ಬರಿಗೂ ನಾವಿಲ್ಲಿ. ಅದು ಒಂದು ಫೋರ್ ಡೇಸು ನಾವು ಡ್ರೈ ಯಾರ್ಡ್ಗೆ ಇಟ್ಟಾದಮೇಲೆ ಇದರಲ್ಲಿ ಬೇಗ ಆಗುತ್ತೆ. ಮೊದಲಾದರೆ ಓಪನ್ ಇಡ್ತಿದ್ವಿ. ಸೊ ಒಂದು ಐದು ದಿನ ಇಟ್ಟರೆ ಇನ್ನೂ ಬೆಸ್ಟು.
ಹ್ಮ್ ಹ್ಮ್
ಸೊ ಅದಾದಮೇಲೆ ತೊಗೊಂಡು ನೆಕ್ಸ್ಟು ಅದನ್ನು ಒಳಗಡೆ ಇಟ್ಕೊಂಡು ಫಿಲ್ಟ್ರೇಷನ್ ಮಾಡಿಬಿಟ್ಟು ಗ್ಲಾಸ್ ಬಾಟ್ಲಲ್ಲಿ, ಟಿನ್ನಲ್ಲಿ ಮತ್ತು ಕ್ಯಾನಲ್ಲಿ ತುಂಬಿಟ್ಟಿರ್ತೀವಿ. ಸೊ ಕಸ್ಟಮರ್ ಆರ್ಡ್ರ್ ಕೊಟ್ಟಾಗ ಬಾಟ್ಲ್ ಅಂದರೆ ಬಾಟ್ಲು, ಟಿನ್ ಅಂದರೆ ಟಿನ್ನು, can ಅಂದರೆ ಕ್ಯಾನು. ಅದರಲ್ಲಿ ಲೂಸು, ಕ್ಯಾನಲ್ಲಾದರೆ ಲೂಸ್ ಇರುತ್ತೆ, ಅದನ್ನು ತೊಗೊಂಡೋಗಿ ಕೊಡ್ತೀವಿ. ಬಾಟ್ಲು ಟಿನ್ ತೊಗೊಂಡ್ರೆ ಅದ್ರದ್ದು ಎಕ್ಸ್ಟ್ರಾ ಕಾಸ್ಟ್ ಆ್ಯಡ್ ಆಗ್ತಿರುತ್ತೆ. ಸೊ ಹಾಗಾಗಿ ಅವ್ರಿಗೆ ಯಾವ್ದು ಮಾಡಲ್ ಬೇಕೋ ಆ ಮಾಡಲ್ಲಿ ನಾವು ಕೊಡ್ತಿರ್ತೀವಿ ಎಣ್ಣೆನ.
ಮಿನಿಮಮ್ ಒಂದು ಫೈವ್ ಡೇಸ್ ಬೇಕಾಗುತ್ತೆ.
ಹಾಂ, ಮಿನಿಮಮ್ ಫೈವ್ ಡೇಸ್ ಬೇಕು ಮೇಡಮ್, ಮಿನಿಮಮ್ ಫೈವ್ ಡೇಸ್.
ಕೆಲವರು ಮತ್ತೆ ಫಿಫ್ಟೀನ್ ಡೇಸ್ ಬೇಕಾಗುತ್ತೆ ಅಂತ.
ಇಲ್ಲ ಇಲ್ಲ, ಅದು ಇದರಲ್ಲಿ ಈ ಪ್ರೋಸೆಸ್ಸಲ್ಲಿ ಇದು ತುಂಬ ಹೀಟ್ ಇರುತ್ತಲ್ವ, ಬೇಗ ಎಳೆಯುತ್ತೆ.
ಹಾಂ ಹ್ಮ್
ಯಾಕಂದರೆ ಬೇರೆ ಪ್ರೋಸೆಸ್ಸಲ್ಲಿ ಲೇಟ್ ಆಗುತ್ತೆ, ನೀವು ಹೇಳ್ದಂಗೆ ಹತ್ತು ದಿನ ಆಗ್ಬೋದು.
ಹ್ಮ್
ಬಟ್ ಈ ಪ್ರೋಸೆಸ್ಸಲ್ಲಿ ನೀವು ಈಗ ಒಳಗಡೆ ಬಂದಿದ್ರಿ, ಎಷ್ಟು ಬಿಸಿ ಇದೆ.
ಹ್ಮ್ ಹೀಟ್, ಹೌದೌದು.
ಸೊ ಆ ಬಿಸಿಗೆ ಏನಾಗುತ್ತೆ ಅಂದರೆ ಬೇಗ ಅದು ಸೆಡಿಮೆಂಟೇಷನ್ನು ಆಗುತ್ತೆ. ಬೇರೆದ್ರಲ್ಲಿ ಏನಾಗುತ್ತೆ, ಅಷ್ಟು ಬಿಸಿ ಇರೋದ್ರಿಂದ ಸೆಡಿಮೆಂಟೇಷನ್ ಲೇಟ್ ಆಗುತ್ತೆ.
ಸ್ವಲ್ಪ ಲೇಟ್ ಆಗುತ್ತೆ.
ಬಟ್ ಇಲ್ಲಿಡೋದ್ರಿಂದ ಏನಾಗುತ್ತೆ, ಮಳೆಗಾಲ ಚಳಿಗಾಲ ನೋಡಿ, ಇದು ಹೈಜಿನಿಕ್ಕಿಗೆ ಇದು ಒಂದು ರೀಸನ್ನು.
ಹ್ಮ್
ನಾವು ಅಲ್ಲಿ ಇಲ್ಲಿ ಯಾವುದು ಧೂಳು ಮಳೆ ಯಾವುದೂ ಹೋಗಲ್ಲ, ಅಷ್ಟು ಕ್ಲೀನಾಗಿ ಒಳಗಡೆ ಅದನ್ನು ಸೇಫ್ ಇಟ್ಟಿರ್ತೀವಿ. ಆ ಹೈಜಿನಿಕ್ಕೋಸ್ಕರನೇ ಇದನ್ನು ಮಾಡಿರೋದು. ಓಪನ್ನಾಗಿ ಇಟ್ಟಾಗ ಏನಾಗುತ್ತೆ, ಧೂಳು ಬೀಳುತ್ತೆ, ಎಲ್ಲ ಬಿದ್ದಾಗ ಅದು ಇದಾಗುತ್ತೆ.
ಹ್ಮ್.
ಇದು ಕ್ಲೀನಾಗಿ ನಾವು ಇಟ್ಟಾಗ ಏನಾಗುತ್ತೆ ಅಂದರೆ ನಿಮಗೆ ಆ ಹೈಜಿನಿಕಲ್ಲಿ ಇರುತ್ತೆ. ಅದು ಒಂದು ಪ್ಲಸ್ ಪಾಯಿಂಟು. ಎರಡು ರೀತಿಯಲ್ಲಿ ಅನುಕೂಲಗಳಾಗ್ತಿರುತ್ತೆ. S R K temple of ಆಯಿಲಲ್ಲಿ ಕ್ವಾಲಿಟಿನಲ್ಲಿ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು ಕಾಳುಗಳನ್ನೆಲ್ಲ ಇಬ್ಬರು ನಮ್ಮಲ್ಲಿ ಹೆಣ್ಮಕ್ಳಿದ್ದಾರೆ ಮೂರು ಜನ, ಕ್ಲೀನಾಗಿ ಆಯ್ದು ಅಲ್ಲಿ ಹುಳುಕು ಕಲ್ಲು ಏನಿದ್ರೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಅದನ್ನು ಸ್ವಚ್ಛ ಮಾಡುವಂಥ ಪ್ರಕ್ರಿಯೆ ಇರ್ತದೆ. ಅದಾದಮೇಲೆ ಇದೇನು ಪರಿಶುದ್ಧವಾಗಿ ಮಾಡಿರ್ತೀವಿ ಇದನ್ನು ಥ್ರೂಔಟ್ ಕರ್ನಾಟಕ ತುಂಬ ನಮ್ಮದು ಹೋಗ್ತಾಯಿದೆ. ಬೇರೆ ಬೇರೆ ಕಡೆ ಬಸ್ಸಲ್ಲೆಲ್ಲ ಕಳಿಸ್ತಾ ಇರ್ತೀವಿ, ಹೋಗ್ತಾ ಇರುತ್ತೆ. ಮತ್ತು ಥ್ರೂಔಟ್ ಕರ್ನಾಟಕ ಬೇರೆ ಬೇರೆ ಎಲ್ಲ ಬೆಂಗಳೂರು ಎಲ್ಲ ಮೂಲೆಗಳಿಗೂ ನಾವು ಈ ಎಸ್ ಆರ್ ಕೆ ಗಾಣದ ಎಣ್ಣೆ ತಲುಪ್ತಾ ಇದೆ. ಎಲ್ಲರೂ ಖುಷಿಯಾಗಿ ಇನ್ನೊಂದು ಜನಕ್ಕೆ ಅವರೇ ಪ್ರಮೋಟ್ ಮಾಡಿ ಹೇಳ್ತಾ ಇದ್ದಾರೆ. ಹೆಲ್ತ್ ವೈಸ್ ಅಂತೂ ಪರ್ಟಿಕ್ಯುಲರ್ಲಿ ತುಂಬ ಆರೋಗ್ಯಕ್ಕೆ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ಎಸ್ಪೆಷಲಿ ಏನು ಬ್ಲಡ್ ಇಂಪ್ರ ಇಂಪ್ಯೂರ್ ಆಗಿರುತ್ತೆ ಅಂಥವ್ರಿಗೆಲ್ಲ ಬ್ಲಡ್ ಪ್ಯೂರಿಫಿಕೇಷನ್ ಆಗಿ ಪರಿಹಾರಗಳು ಸಿಕ್ಕಿದೆ. ಗ್ಯಾಸ್ಟ್ರಿಕ್ ಇರ್ಬೋದು, ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಸುಮಾರು ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ ನಮ್ಮ ಗಾಣದ ಎಣ್ಣೆ ಬಳಸ್ತಾ ಇರೋದ್ರಿಂದ. ಸೊ ಅವರು ಖುಷಿಯಾಗಿದ್ದರೆ ಹತ್ತಾರು ಜನ ಕೇಳಿ ನಮ್ಮ ಎಣ್ಣೆನ ಪ್ರಮೋಟ್ ಮಾಡ್ತಿದ್ದಾರೆ. ಅದು ನಮಗೆ ಹೆಮ್ಮೆ ಪಡುವಂಥ ವಿಚಾರ, ಕ್ವಾಲಿಟಿನಲ್ಲಿ ಸೂಪರಾಗಿರೋದ್ರಿಂದ. ಹಾಗಾಗಿ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಮೊಬೈಲ್ ನಂಬರು ನಿಮ್ಗೆ ಅದು ಇದರಲ್ಲಿ ಚಾನಲಲ್ಲಿ ಕಾಣಿಸ್ತಾ ಇರುತ್ತೆ. ನಮ್ಮ ಮೊಬೈಲ್ ನಂಬರ್ ಕರೆ ಮಾಡಿ, ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಸಿಗುತ್ತೆ. ಸೊ ಹಾಗಾಗಿ ಒಳ್ಳೆಯದ ಗಾಣದ ಎಣ್ಣೆ ಬಳಸಿ ನಿಮ್ಮ ಕುಟುಂಬವನ್ನು ರಕ್ಷಿಸ್ಕೊಳ್ಳಿ, ಅದು ಬಹಳ ಮುಖ್ಯ. ನಿಮ್ಮ ಕುಟುಂಬ ಆನಂದವಾಗಿರಬೇಕು ಅಂತಲೇ Be Happy ಚಾನಲ್ಲು ಅವರು ಬಂದಿರೋದು. Be Happy GOLD ಅಂದರೆ ನಿಮ್ಮ ಆರೋಗ್ಯ ಗೋಲ್ಡ್ ಅಷ್ಟೇ ಪವರ್ಫುಲ್, ನಾಳೆ ಗೋಲ್ಡ್ಗಿಂತ ಹೆಚ್ಚು ಬೆಲೆ ಇರೋವಂಥದ್ದು ನಮ್ಮ ಆರೋಗ್ಯ. ಸೊ ಹಾಗಾಗಿ ಹ್ಯಾಪಿಯಾಗೂ ಇರಬೇಕು, ಆರೋಗ್ಯವಾಗಿರಬೇಕು ಅಂತ ಹೇಳಿನೇ ಈ ಚಾನಲ್ ಅವರು ನಿಮಗೋಸ್ಕರ ಇದನ್ನು ವಿಡಿಯೋ ಮಾಡಿದ್ದಾರೆ. ಹೆಚ್ಚು ಜನಕ್ಕೆ ಇದನ್ನು ಎಲ್ಲರಿಗೂ ತಲುಪಿಸಿ ಇನ್ನೊಬ್ಬರ ಆರೋಗ್ಯ ಸುಧಾರಿಸೋಕ್ಕೂ ಈ ಒಂದು ಕೈ ಜೋಡಿಸಿ ಅಂತ ತಮ್ಮಲ್ಲೆಲ್ಲ ಕೇಳಿಸ್ಕೊತೀನಿ. ನಾನು S R K temple of oils ಈ ಕಂಪ್ನಿಯ C E O S G. Patil ಮಾತಾಡ್ತಾ ಇದ್ದೀನಿ. ಹಾಗಾಗಿ ನಿಮ್ಮೆಲ್ಲರಿಗೂ ನಮ್ಮ ಈ ಗಾಣಕ್ಕೆ ಸ್ವಾಗತ, ಸುಸ್ವಾಗತ. ನಿಮ್ಮದೇ ಮನೆ ಅಂದ್ಕೊಂಬನ್ನಿ, ಎಲ್ಲರಿಗೂ ಮುಕ್ತ ಅವಕಾಶ. ಸೊ ಈ ಸೇವೆಯನ್ನೆಲ್ಲರೂ ಬಳಸ್ಕೊಳ್ಳಿ ಅಂತ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.